ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಬಂದು ದ್ರೌಪದಮ್ಮ ಜಯಂತಿ. ಹಾಗಾಗಿ ನಮ್ಮ ಬೆಳ್ಳಂದೂರಿನ ಎಲ್ಲಮ್ಮ ಹಾಗೆ ಮುತ್ಯಾಲಮ್ಮ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆ ಹಾಗೆ ಪಲ್ಲಕ್ಕಿ ಇದೆ. ಆ್ಯಂಡ್ ಇವತ್ತು ನೀವೆಲ್ಲ ನೋಡ್ಬೋದು.
ನಿನ್ನೆ ನಮ್ಮೂರಲ್ಲಿ ಬಹಳ ವಿಜೃಂಭಣೆಯಿಂದ ದ್ರೌಪದಿ ಜಯಂತಿಯನ್ನು ಆಚರಿಸಿದ್ರು. ಎಲ್ಲ ವನ್ನಿಕುಲ ಬಾಂಧವರನ್ನು ಆ ದೇವಸ್ಥಾನಕ್ಕೆ ಕರೆಸಿ ಹೋಮ, ವಿಶೇಷವಾದಂತಹ ಹೋಮವನ್ನು ಹಮ್ಮಿಕೊಂಡು ಹಾಗೆ ಪಲ್ಲಕ್ಕಿ ಉತ್ಸವವನ್ನು ಕೂಡ ಬಂದರು. ಊರಿನ ಎಲ್ಲ ವನ್ನಿಕುಲ ಕ್ಷತ್ರಿಯರು ಕೂಡ ಆ ಒಂದು ದೇವಸ್ಥಾನದಲ್ಲಿ ಬಂದು ಎಲ್ಲರೂ ಕೂಡ ಹೋಮ ಹಾಗೆ ಪೂಜೆಯಲ್ಲಿ ಭಾಗಿಯಾಗಿದ್ದರು. ನಿಜ, ಇದು ಎಲ್ರಿಗೂ ಕೂಡ ಮತ್ತೊಮ್ಮೆ ಒಂದು ಜಾತ್ರೆಯನ್ನು ನೋಡ್ತಾ ಇದ್ದೀವಿ ಅನ್ನೋ ರೀತಿ ಸಂಭ್ರಮ. ನಮ್ಮ ಊರಲ್ಲಿ ದ್ರೌಪದಮ್ಮ ಜಯಂತಿಯನ್ನು ಆಚರಣೆಯನ್ನು ಮಾಡಲಾಯಿತು. ಸೊ ಬೆಳಗ್ಗೆ ಅಭಿಷೇಕವನ್ನು ಹಮ್ಮಿಕೊಂಡಿದ್ರು ತಾಯಿಗೆ. ಹಾಗೆ ನಂತರದಲ್ಲಿ ಅಲಂಕಾರ ಆದಮೇಲೆ ನೋಡಿ, <clears throat> ತಾಯಿ ಪ್ರಸಾದವನ್ನು ಕೂಡ ಕೊಡ್ತಾ ಇದ್ದಾಳೆ. ನಂತರದಲ್ಲಿ ಮಧ್ಯಾಹ್ನ ಹೋಮವನ್ನು ಹಮ್ಮಿಕೊಂಡಿದ್ರು. ಹೋಮ ಆದಮೇಲೆ ತಾಯಿಗೆ ಸಂಜೆ ಅಲಂಕಾರ ಕೂಡ ನಡೆಯಿತು. ಹಾಗೆ ವಿಶೇಷವಾದಂತಹ ಪಲ್ಲಕ್ಕಿ ಉತ್ಸವ ಕೂಡ ನಡೀತು. ಆ್ಯಂಡ್ ಒಂದು ಸಂತೋಷ ವಿಷಯ ಏನಂತಂದರೆ, ಎಲ್ಲ ವನ್ನಿಕುಲ ಕ್ಷತ್ರಿಯ ಬಾಂಧವರು ಒಂದು ಕಡೆ ಸೇರಿ ಜೊತೆಗೆ ಆಚರಣೆ ಮಾಡಿರೋದು ಒಂದು ಖುಷಿ ತರುವಂತಹ ವಿಷಯ. ತಾಯಿ ದ್ರೌಪದಮ್ಮ ಜಯಂತಿಯ ಬಗ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ತಾಯಿ ದ್ರೌಪದಿ ದೇವಿ ಹುಟ್ಟಿದಂತಹ ದಿನವನ್ನು ದ್ರೌಪದಿ ಜಯಂತಿ ಅಂತ ಹೇಳ್ಬಿಟ್ಟು ಆಚರಣೆಯನ್ನು ಮಾಡ್ತೀವಿ. ಅದರ ಬಗ್ಗೆ ಒಂದು ಚೂರು ಡೀಟೇಲ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇದು ಎಲ್ಲಮ್ಮ ಮುತ್ಯಾಲಮ್ಮ ಆ ದೇವಸ್ಥಾನ, ನಮ್ಮ ಬೆಳ್ಳಂದೂರಿನ ಎಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನ. ಆ್ಯಂಡ್ ನಮ್ಮ ಊರಿನ ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದು ಬಹಳ ಖುಷಿಯಾಯಿತು ನಮ್ಮೆಲ್ಲರಿಗೂ ಕೂಡ. ಮಹಾತಾಯಿ ದ್ರೌಪದಿಯ ಹೆಸರು ಕೃಷ್ಣೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಆಕೆಯ ಬಣ್ಣ ಕಪ್ಪು ಅಥವಾ ಕಂದು ಬಣ್ಣ ಅಂತ ಹೇಳ್ಬಿಟ್ಟು. ಮತ್ತು ಆಕೆ ದ್ರುಪದನ ಮಗಳಾಗಿರೋದ್ರಿಂದ ದ್ರೌಪದಿ ಅನ್ನೋ ಹೆಸರು ಕೂಡ ಬಂತು. ಹಾಗೆ ಪಾಂಚಾಲ ದೇಶದ ಕನ್ಯೆ ಆದ್ರಿಂದ ಪಾಂಚಾಲಿ ಅನ್ನೋ ಒಂದು ಹೆಸರು ಕೂಡ ಬಂತು. ಹಾಗೆ ದ್ರೋಣನಿಂದ ಅವಮಾನಿತನಾದಂತಹ ದ್ರುಪದ ಅರ್ಜುನನನ್ನ ಮದುವೆಯಾಗುವ ಮಗಳನ್ನ, ದ್ರೋಣನನ್ನ ಸಂಹರಿಸಬಲ್ಲ ಆ ಮಗನನ್ನ ಪಡೆಯಲು ತಪಸ್ವಿಗಳ ಒಂದು ಸಹಾಯ ಪಡೆದ. ಆತನಿಗೆ ಸಹಾಯ ಮಾಡಿದ ಯಜ್ಞಿಕರು ನಿರ್ಮಿಸಿದ ಯಾಗಕುಂಡದಲ್ಲಿ ಪ್ರಾಯ ಪ್ರಬುದ್ಧರಾದ ದುಷ್ಟದ್ಯುಮ್ನನು ಹಾಗೆ ದ್ರೌಪದಿಯು ಎದ್ದು ಬರ್ತಾರೆ, ಅಂದರೆ ಜನಿಸ್ತಾರೆ. ದ್ರುಪದನ ಅಪೇಕ್ಷೆಯಂತೆ ಜನಿಸಿದರಿಂದ ಅವರು ದ್ರುಪದನ ಮಕ್ಕಳೆನಿಸಿದರು. ಅವಳು ಯಜ್ಞದಿಂದ ಹುಟ್ಟಿ ಬಂದವಳಾದ್ದರಿಂದ ಯಜ್ಞಸೇನಿ ಅಥವಾ ಯಜ್ಞಸೇನೆ ಅನ್ನೋ ಹೆಸರು ಕೂಡ ತಾಯಿ ದ್ರೌಪದಿ ದೇವಿಗೆ ಇದೆ.
ದ್ರೌಪದಿ ತಾಯಿಯು ಪಾಂಡವರ ಪತ್ನಿ, ಪಾಂಚಾಲ ರಾಜನ ಮಗಳು. ದ್ರುಪದ ರಾಜನು ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿದ್ದರಿಂದ ದ್ರೌಪದಿಯು ಜನಿಸಿದಳು. ಅವಳು ಮುಂದೆ ಸ್ವಯಂವರದಲ್ಲಿ ಅರ್ಜುನನನ್ನ ವರಿಸಿದಳು. ಆದರೆ ಕುಂತಿಯ ಒಂದು ಅಜಾಗರೂಕತೆಯ ಮಾತಿನಿಂದ ಐವರು ಪಾಂಡವರ ಪತ್ನಿ ಆಗಬೇಕಾಗತ್ತೆ. ಇಂದ್ರಪ್ರಸ್ಥವದ ವೈಭವವನ್ನು ಸವಿಯಲು ಬಂದಿದ್ದ ದುರ್ಯೋಧನನು ಅಮಾಯ ಅರಮನೆಯ ಒಂದು ಮಾಯೆಗೆ ಬಲಿಯಾದನು. ಆಗ ದ್ರೌಪದಿ ಅದನ್ನು ನೋಡಿ ನಕ್ಕಳು. ಆಗ ಈ ಒಂದು ಘಟನೆಯಿಂದ ದುರ್ಯೋಧನನಿಗೆ ದ್ರೌಪದಿಯ ಮೇಲೆ ಹಗೆ ಬೆಳೆಯುತ್ತೆ. ದ್ಯೂತದ ಒಂದು ಆಟದಲ್ಲಿ ಯುಧಿಷ್ಠಿರನು ದ್ರೌಪದಿಯನ್ನ ಸೋತಾಗ ದುಶ್ಯಾಸನು ದ್ರೌಪದಿಯನ್ನ ಅಂತಃಪುರದಿಂದ ಅರಮನೆಗೆ ಎಳೆದು ತರ್ತಾನೆ. ಆ ಸ್ಥಾನದಲ್ಲಿ ಅವಳನ್ನು ವಿವಸ್ತ್ರಳಾಗಿಸಲು ನೋಡಿದನು. ಆಗ ಶ್ರೀಕೃಷ್ಣ ಒಂದು ಕೃಪೆಯಿಂದ ದ್ರೌಪದಿಯ ಮಾನ ಉಳಿಯುತ್ತೆ. ಕೊನೆಗೆ ಏನು ನಡೆಯುತ್ತೆ, ಕೊನೆಯದಾಗಿ ಎಲ್ಲ ಕೌರವರ ಬಲಿಯಾಗುತ್ತೆ. ಆ್ಯಂಡ್ ಮಹಾತಾಯಿ ದ್ರೌಪದಿಗೆ ಆ ಥರ ಅವಮಾನ ಮಾಡಿರೋದ್ರಿಂದ ಈ ಒಂದು ಕತೆ ಎಲ್ರಿಗೂ ಗೊತ್ತಿದೆ, ಮತ್ತೊಮ್ಮೆ ನೆನ್ಪು ಮಾಡ್ತಾ ಇದ್ದೀನಿ, ಏಕೆಂದರೆ ಮಹಾತಾಯಿ ದ್ರೌಪದಿಯ ಜಯಂತಿ. ಸೊ ಹಾಗಾಗಿ ಆ್ಯಂಡ್ ಈ ರೀತಿ ಯಾವುದೇ ಆಚರಣೆಗಳನ್ನು ನಾವು ಬಿಡದಿರೋ ಊರಿನವರು ಎಲ್ಲ ಒಟ್ಟಾಗಿ ಈ ರೀತಿ ನಡೆಸ್ಕೊಂಡು ಹೋದರೆ ಆ್ಯಂಡ್ ಬಹಳ ಖುಷಿಯಾಗುತ್ತೆ. ಆಗಲೇ ನಾನು ವನ್ನಿಕುಲ ಕ್ಷತ್ರಿಯರ ಹೆಸರನ್ನು ಯಾಕೆ ತೆಗೆದೆ ಅಂತಂದರೆ, ಮೂಲ ದೇವತೆ ವನ್ನಿಕುಲ ಕ್ಷತ್ರಿಯರ ಮನೆ ದೇವತೆ, ಮೂಲ ದೇವತೆ ಬಂದ್ಬಿಟ್ಟು ಮಹಾತಾಯಿ ದ್ರೌಪದಿ ದೇವಿ. ಸೊ ನಿಮಗೆಲ್ಲ ಗೊತ್ತಿದೆ, ಕರಗದ ಆಚರಣೆಯನ್ನು ಮಾಡ್ತಾರೆ, ಕರಗವನ್ನು ಹೊರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆ ದ್ರೌಪದಿ ಜಯಂತಿ ವನ್ನಿಕುಲ ಕ್ಷತ್ರಿಯರಿಗೆ ಬಹಳ ಒಂದು ಹಬ್ಬದ ರೀತಿಯಲ್ಲಿ ಆ ತಾಯಿ ಜನಿಸಿರುವಂಥದ್ದು. ಆ್ಯಂಡ್ ನೋಡಿ, ಎಲ್ಲ ಆಚರಣೆಗಳು ಹಾಗೆ ಎಲ್ಲಮ್ಮ ಮುತ್ಯಾಲಮ್ಮನಿಗೂ ಕೂಡ ಆ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಒಂದು ಅಲಂಕಾರವನ್ನು ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಏಕೆಂದರೆ ಎಲ್ಲರೂ ಕೂಡ ಈ ರೀತಿ ಆಚರಣೆಗಳನ್ನು ಮಾಡ್ತಾ ಬರಬೇಕು. ಈ ಸತಿ ಆ ತಿಗಳರಪೇಟೆನಲ್ಲೂ ಕೂಡ ಬಹಳ ಚೆನ್ನಾಗಿ ಆ ಧರ್ಮರಾಯ ದ್ರೌಪದಿ ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದರು. ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಫೇಸ್ಬುಕ್ಕುಗಳಲ್ಲಿ ಎಲ್ಲರೂ ಸುಮಾರು ಜನ ವಿಡಿಯೋಗಳನ್ನು ಹಂಚ್ಕೊಳ್ತಾ ಇದ್ರು. ಆ್ಯಂಡ್ ಹಾಗೆಯೇ ಮಾಲೂರು ಕೆಲವೊಬ್ಬರೆಲ್ಲ ಸುಮಾರು ಜನ ವಿಡಿಯೋಸ್ಗಳನ್ನು ಹಂಚ್ಕೊಳ್ತಾ ಇದ್ರು. ಸೊ ನೋಡಿದಾಗ ಸುಮಾರು ದೇವಸ್ಥಾನಗಳಲ್ಲಿ ಈ ಬಾರಿ ಬಹಳ ವಿಜೃಂಭಣೆಯಿಂದ ದ್ರೌಪದಿಯ ಆ ಜಯಂತ್ಯೋತ್ಸವವನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಊರಲ್ಲೂ ಕೂಡ ಈ ರೀತಿ ಆಚರಣೆ ಮಾಡಿ ಒಟ್ಟಾರೆಯಾಗಿ ಎಲ್ಲ ಮಾಡಿದ್ದು ಬಹಳ ಖುಷಿಯಾಯಿತು ನಮಗೆ. ಆ್ಯಂಡ್ ಹಾಗೆ ವಿಶೇಷವಾದಂತಹ ಪಲ್ಲಕ್ಕಿಯನ್ನು ಕೂಡ ಮಾಡಿದರು. ಆ ಮುಖ್ಯ ರಸ್ತೆಗಳಲ್ಲಿ, ಊರಿನ ಮುಖ್ಯ ರಸ್ತೆಗಳಲ್ಲಿ ಪಲ್ಲಕ್ಕಿ ಉತ್ಸವ ನಡೀತು.